ಯಪ್ಪ ಏನ್ ಸ್ಟೈಲು ಓ ಮೈ ಗಾಡ್ ವಿಜಯ್ ಸರ್ ಗೆ ರಾಮನಗರಕ್ಕೆ ಅಭಿವಾದ ಸ್ವಾಗತ ಸುಸ್ವಾಗತ ಸರ್ ಮೊದಲನೇದಾಗಿ ಅಷ್ಟು ಕ್ಯಾಮ್ರಾಗಳು ಅಷ್ಟು ಕಣ್ಗಳು ನಿಮ್ಮನ್ನ ನೋಡೋದಕ್ಕೆ ಕಾಯ್ತಾ ಇದೆ ಸೊ ನೀವುಂಟು ಅಭಿಮಾನಿಗಳುಂಟು ಆಮೇಲೆ ನಾವು ಮಾತಾಡ್ತೀವಿ ನಾನು ಮಾತಾಡೋಕ ರೆಡಿ ಇದ್ದೆ ಅರ್ಜುನ್ ಜನ್ಯ ಬೈದ್ರು ನನ್ನ ಸರ್ ನಾನು ಬರೋವರೆಗೂ ನೀವು ಮಾತಾಡಬೇಡಿ ಅದು ಹೆಂಗೆ ಮಾತಾಡ್ಬಿಡ್ತೀರಾ ಅನಿಸ್ ಜೊತೆ ಅಂತ ಎಲ್ಲಿ ಅರ್ಜುನ್ ಜನ್ಯ ಜನ್ಯಾಜಿ ಅವ್ರು ಕೋಟ್ ಐರನ್ ಮಾಡ್ಕೋತಾವ್ರೆ ಸರ್ जय रामनगर निमेल प्रीति विश्वास के निल प्रीति विश्वास के सदा ನಾನು ಚಿರಋಣಿ ಆಗಿರ್ತೀನಿ ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮೆಲ್ಲರ ಪ್ರೀತಿಯ ಸುರೇಶ್ ಸಾರ್ ಅವರು ಎಲ್ಲಿರ್ತಾರೋ ನಾವು ಸದಾ ಅವ್ರ ಜೊತೆಯಲ್ಲಿ ಯಾವಾಗಲೂ ಇರ್ತೀವಿ ಯಾಕೆಂದರೆ ನನಗೆ ಅವರು ರಾಜಕೀಯನ ಹೊರತುಪಡಿಸಿ ಒಬ್ಬ ಅಣ್ಣ ತಮ್ಮನ ಥರ ನನ್ನನ್ನು ನೋಡಿ ಯಾವಾಗಲೂ ಏನೇ ಕಷ್ಟ ಬಂದರೂ ನಮಗೆ ಫೋನ್ ಮಾಡಿ ಮಾತಾಡಿ ಜೊತೆಯಲ್ಲಿರ್ತಾರೆ ಅವರ ಆ ಒಂದು ಸೇವೆ ಮತ್ತು ಅವರಲ್ಲಿರುವಂಥ ಒಂದು ಧೈರ್ಯ ಅವರ ಅಣ್ಣನವರಲ್ಲಿರುವಂಥ ಧೈರ್ಯ ನನಗೆ ತುಂಬ ಅಚ್ಚುಮೆಚ್ಚು ಸೊ ಹಂಗಾಗಿ ಸುರೇಶ್ ಸರ್ ಸದಾ ನಾವೆಲ್ಲ ನಿಮ್ಮ ಜೊತೇಲಿದ್ದೀವಿ ನಾನು ನಿಮ್ಮ ಮನೆಯವನಾಗಿ ನಿಮ್ಮ ಜೊತೆಯಲ್ಲಿ ಸದಾ ಇರ್ತೀವಿ ಸರ್ ದಯಮಾಡಿ ನಮಗೂ ಒಂದು ಅವಕಾಶ ಮಾಡಿಕೊಡಿ ಯಾಕೆಂದರೆ ನೀವು ಮಾಡಿರುವಂಥ ಸೇವೆ ನಾನು ಕೂಡ ಕಣ್ಣಾರೆ ನೋಡಿದ್ದೀನಿ ಅದು ಇನ್ನೂ ಎಷ್ಟೇ ವರ್ಷ ಹೋದರೂ ಅದನ್ನ ಜನಗಳು ನೆನ್ಸ್ಕೋತಾರೆ ಅದನ್ನ ಅದನ್ನು ನಾವು ಯಾರು ಮರೆಯಕ್ಕಾಗೋದಿಲ್ಲ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ